Audio Jungle.
Gangavathi ತಾಲೂಕಿನ ಬಸಾಪಟ್ಟಣ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಂಜನಪ್ಪ ನಾಯಕ ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯಗಳ ನೇತೃತ್ವದಲ್ಲಿ ಮಹಾತ್ಮ ಗಾಂಧೀಜಿಯವರ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹದಿನೈದನೆಯ ಹಣಕಾಸು ಯೋಜನೆ ಕುರಿತಂತೆ ಗ್ರಾಮದ ಪಂಚಾಯಿತಿಯಲ್ಲಿ ಗ್ರಾಮದ ಮುಖಂಡರೊಂದಿಗೆ ಗ್ರಾಮ ಸಭೆಯನ್ನು ಆಯೋಜಿಸಲಾಯಿತು.
ಶಿಸ್ತುಬದ್ಧವಾಗಿ ಕೆಲಸವನ್ನು ಮಾಡೋಣ, ಅದೇ ಥರ ಕೂಲಿನೂ ಪಡೆಯೋಣ, ನಮ್ಮ ಗ್ರಾಮ ಪಂಚಾಯತಿ ಹೆಸರನ್ನು ತರೋಣ ಅಂತ ಹೇಳ್ತಾ, ಇದೇನು ಈಗ ಸರ್ ಹೇಳಿದ್ರು ನಮಗೆ ಡೆತ್ ಆದವ್ರ ಹೆಸರಲ್ಲಿ ಅಮೌಂಟ್ ಆಗಿದೆ ಅದಂತ. ಈಗ ನಾವು ಮೇಟಿಯವ್ರು ಆದಮೇಲೆ ನಮ್ಗೆ ಗೊತ್ತಿರುತ್ತೆ, ನಮ್ಮ ಏರಿಯಾದಲ್ಲಿ ಇಂಥವ್ರೇ ಡೆತ್ ಆಗಿರ್ತಾರೆ, ಇಂಥವ್ರೇ ಇಲ್ಲ, ಮದುವೆ ಆದವ್ರು ಹೋಗಿರ್ತಾರೆ. ಅಷ್ಟು ಅವ್ರೆಲ್ಲ ಲಿಸ್ಟ್ ತೆಗಿಸ್ಬೇಕು. ಪಂಚಾಯತಿ ಬಂದು ನಮ್ಮ ಬೆಟಪ್ಪಿಗೆ ಹೇಳಿದ್ರೆ ಅವೆಲ್ಲ ಲಿಸ್ಟ್ ತೆಗಿತಾನೆ, ಅವ್ರಿಗೆ ಅಮೌಂಟ್ ಬರ್ಲಾರ್ದ ಥರನೂ ಮಾಡ್ತಾರೆ. ಯಾಕಂದ್ರೆ ಈಗ ಅವ್ರಿಗೆ ಅಮೌಂಟ್ ಹೋದರೆ ಈಗ ಸುಮ್ಮನೆ ನಮಗೆಲ್ಲ ಮೇಟಿಗಳು ಕಟ್ಬೋದು, ಮತ್ತು ಗ್ರಾಮ ಪಂಚಾಯತಿ ಕೆಟ್ಟ ಹೆಸರು, ಡೆತ್ ಆದವ್ರ ಹೆಸರಲ್ಲಿ ಅಮೌಂಟ್ ತೊಗೊತಾರೆ, ಮದುವೆ ಆದವ್ರ ಹೆಸರಲ್ಲಿ ಅಮೌಂಟ್ ತೊಗೊತಾರೆ. ಆ ಥರದ್ದೆಲ್ಲ ಸಮಸ್ಯೆಗಳನ್ನ ನಾವು ನಿಲ್ಲಿಸ್ಬೇಕಂತ ನನ್ನ ಅಭಿಪ್ರಾಯನ ಇಲ್ಲಿಗೆ ಮುಗಿಸ್ತೀನಿ.
ಪ್ರಾಮಾಣಿಕವಾಗಿ ಮತ್ತು ಏನು ಹೇಳ್ತೀವಿ, ಶ್ರದ್ಧೆಯಿಂದ ಎಲ್ಲ ಥರ ಚೆನ್ನಾಗೇ ಕೆಲಸ ಮಾಡ್ತಾರೆ. ಮತ್ತು ನಮ್ಗೆ ಏನೇ ಇದ್ರೂ ನಮ್ಮ ಪಂಚಾಯತಿಗೆ ಬಂದು ಮುಂದೆ ನಿಂತು ಕೆಲಸ ಮಾಡಿಕೊಡ್ತಾರೆ. ಹಾಗಾಗಿ ಅವ್ರಿಗೆ ಅಧ್ಯಕ್ಷ ಕೊಟ್ಟಿದ್ದು ತುಂಬ ಒಳ್ಳೇದಾಯಿತು, ಅವ್ರನ್ನ ಗುರುತಿಸಿದ್ದು. ಆಮೇಲೆ ಇಲ್ಲಿ ನಮ್ದು ಆಡಳಿತ ಮಂಡಳಿನೂ ತುಂಬ ಚೆನ್ನಾಗಿದೆ. ಇವ್ರದ್ದು ಸಹಕಾರ ಇಲ್ಲದೇ ನಾವು ಇಷ್ಟು ಚೆನ್ನಾಗಿ ಇಲ್ಲಿ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಒಂದು ಪಂಚಾಯತಿ ಅಂದರೆ ಅದು ಎರಡು ಗಾಲಿ ಬಂಡಿ ಇದ್ದಾಗೇನೆ, ಒಂದು ಗಾಲಿ ಆಡಳಿತ ಮಂಡಳಿ ಅಂದರೆ ಒಂದು ನಮ್ಮದು ಅಧಿಕಾರಿಗಳು ಮತ್ತು ನಮ್ಮದು ಸ್ಟಾಫ್ ಆಗುತ್ತೆ. ಇಲ್ಲಿ ಸಹಕಾರ ಚೆನ್ನಾಗಿರೋದ್ರಿಂದನೇ ಇದು ಒಂಥರ ಮಾದರಿ ಗ್ರಾಮ ಪಂಚಾಯತಿ ಅಂತ ಹೆಸರು ಮಾಡಿದೆ. ಇಲ್ಲಿ ಆ್ಯಕ್ಚುಲಿ ಇವತ್ತು ಎಷ್ಟೊಂದು ಹೆಸರು ಮಾಡಿದೆ ಅಂತಂದರೆ ಗಾಂಧಿ ಗ್ರಾಮ ಪುರಸ್ಕಾರ ಒಂದು ಅಷ್ಟೇ ಅಲ್ಲ, ಇದು ಇಲ್ಲಿ ವರ್ಕ್ ಎಲ್ಲ ಚೆನ್ನಾಗಿದೆ ಅಂತ ನಮ್ಮ ಅಧ್ಯಕ್ಷರಿಗೆ ಆ್ಯಕ್ಚುಲಿ ಡೆಲ್ಲಿಗೆ ಹೋಗೋದ್ರೂ ಬಂದಿತ್ತು. ಕಾರಣಾಂತರದಿಂದ ಸ್ವಲ್ಪ ಇದರಲ್ಲೇ ಮಿಸ್ ಆಯಿತು. ಅಷ್ಟು ಚೆನ್ನಾಗಿ ಇಲ್ಲಿ ಸಪೋರ್ಟ್ ಇದೆ ಮತ್ತು ಇಲ್ಲಿ ಆಡಳಿತ ವ್ಯವಸ್ಥೆ ಇದೆ. ಅದಕ್ಕೆ ಇದರ ಉಪಯೋಗವನ್ನು ನಮ್ಮ ಗ್ರಾಮಸ್ಥರು ಎಲ್ಲರೂ ಪಡಿಬೇಕು. ಈಗ ತಾವು ಹೇಳ್ದಂಗೆ ಅಕೌಂಟ್ ಇಲ್ಲ, ಅದಕ್ಕೆ ಆಲ್ರೆಡಿ ತಮ್ಗೆ ಸೊಲ್ಯೂಷನ್ ಹೇಳಿದ್ದೀವಿ, ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ತೆಗೆದ್ಬಿಡ್ರಿ ಅಂತ. ಐದು ಬಾರಿ ನೀವು ಬ್ಯಾಂಕಿಗೆ ಹೋಗೋ ಬದಲು ಎರಡು ಸಲ ಅಲ್ಲಿ ಹೋಗಿದ್ರೆ ಕೆಲಸ ಆಗಿಲ್ಲ ಅಂದ್ರೆ ಮೂರನೇ ಸರ್ತಿ ನೀವು ಪೋಸ್ಟ್ ಆಫೀಸ್ಗೆ ಹೋಗಿ ಅಕೌಂಟ್ ತಕೊಂಡ್ ಬಂದ್ಬಿಟ್ಟಿದ್ರೆ ಅಂದ್ರೆ ನಿಮ್ಮ ಕೆಲಸ ಆಗೋಗಿರೋದು. ಯಾಕಂದ್ರೆ ಸೊಲ್ಯೂಷನ್ ನಿಮ್ಗೆ ಅಲ್ಲೇ ಬೇಕು ಅಂತ ಏನಿಲ್ಲ, ಬೇರೆ ಕಡೆಯಿಂದನೂ ಸಿಗ್ತಾ ಇರುತ್ತಲ್ಲ, ನೀವು ಅದನ್ನು ಉಪಯೋಗಿಸ್ಕೊಳ್ರಿ. ಇದೇನು ದೊಡ್ಡ ವಿಷಯ ಅಲ್ಲ. ನೀವು ದಯವಿಟ್ಟು ಪೋಸ್ಟ್ ಆಫೀಸ್ಗೆ ಹೋಗಿ ಅಕೌಂಟ್ ತಗೊಂಡ್ಬಂದು ನಮ್ಮ ಹತ್ರ ಅಪ್ಡೇಟ್ ಮಾಡಿಸ್ಬಿಟ್ರೆ ಆಗೋಗುತ್ತೆ ಇದು. ಯಾಕಂದ್ರೆ ಇದು ನಾವು ಇಲ್ಲಿಂದನೇ ಸರಿಪಡಿಸ್ಬೇಕಂತಂದ್ರೆ ಅದು ತುಂಬಾ ಕೈ ಹಿಡಿತಾವು, ಅಲ್ಲಿ ಅವ್ರಿಗೂ ಲಕ್ಷಾಂತರ ಅಕೌಂಟ್ಗಳಾಗ್ತವೆ. ಬರೀ ನಮ್ಮ ಪಂಚಾಯತಿಲೇ ನಿಮಗೆ ಗೊತ್ತು ಸಾವಿರ ಅಕೌಂಟ್ಗಳದಾವೆ. ಸಾವಿರ ಅಕೌಂಟ್ಗಳಲ್ಲಿ ನಾವು ನೆನಪಿಟ್ಟು ಅದನ್ನ ಕೆಲಸ ಮಾಡ್ಬೇಕಂದ್ರೆ ನಮಗೂ ಹೊರೆ ಆಗುತ್ತೆ. ಜೊತೆ ನಮ್ಮ ಸ್ಟಾಫ್ನ ನಾನು ಬ್ಯಾಂಕಿಗೆ ಕಳ್ಸೋಕ್ಕಾಗಲ್ಲ, ಅವನಿಗೂ ತುಂಬಾ ಕೆಲಸದ ಹೊರೆ ಇರುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ನಾವು ನಿಮ್ ಸಹಕಾರಿ ಅಂತ ಹೇಳ್ತೀವಿ ಅಂದ್ರೆ ನೀವು ದಯವಿಟ್ಟು ಪೋಸ್ಟ್ ಆಫೀಸ್ಗೆಲ್ಲ ಹೋಗಿ ಬನ್ನಿ, ಹೋಗಿ ನಮ್ಗೆ ಅಕೌಂಟ್ ತಗೊಂಡ್ಬಂದು ಕೊಡಿ ಅಂತ ಹೇಳ್ತಾ, ಇದುವರೆಗೂ ಇಷ್ಟು ರೀತಿಯಿಂದ ಚೆನ್ನಾಗಿರೋದಕ್ಕೆ.
ಸಂಬಂಧಪಟ್ಟಂಗೆ ಎರಡು ಸಾವಿರ
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಆ, ಉದಯ ಖಾತ್ರಿ ಸಂಬಂಧಪಟ್ಟ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಹದಿನೈದು ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂಗೆ ಏನು ಅನುದಾನ ಬಳಕೆ ಆಗಿದೆಯಲ್ಲ, ಅದು ಸಾಮಾಜಿಕ ಪರಿಶೀಲನೆ ಗ್ರಾಮ ಸಭೆ ಮೂಲಕ ಎಲ್ಲರೊಂದಿಗೆ ಚರ್ಚೆ ಮಾಡಿ, ಅವ್ರ ಮುಂದೆನೇ ಜನರೊಂದಿಗೆ ಅದನ್ನು ಸಾಮಾಜಿಕ ಪರಿಶೀಲನೆ ಮಾಡಿ, ಇಲ್ಲಿ ಯಾವುದು ಹೌದು ಯಾವುದಲ್ಲ ಅಂತಂದು ಜನಸಾಮಾನ್ಯರಿಂದ ದೃಢೀಕರಣ ಮಾಡಿ ವರದಿ ಕೊಡಬೇಕಾಗಿತ್ತು. ಈ ನಿಟ್ಟಿನಲ್ಲಿ ಸಂಬಂಧಪಟ್ಟಂಗೆ ಕಳೆದ ಸಾಲಿನ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಏನು ಅನುದಾನ ಬಂದಿದೆಯಲ್ಲ ಉದಯ ಖಾತ್ರಿ ಮತ್ತು ಹದಿನೈದು ಹಣಕಾಸು, ಅದನ್ನು ಸಾಮಾಜಿಕ ಪರಿಶೀಲನೆ ಗ್ರಾಮ ಸಭೆ ಮಂಡಿಸ್ತೀವಿ. ಗ್ರಾಮ ಸಭೆ ಅನುಮೋದನೆ ತಗೊಂಡ್ವಿ. ಇದನ್ನ ನಡವಳಿಕೆ ಸರ್ಕಾರಕ್ಕೆ ಮೇಲಧಿಕಾರಿ ಕಳಿಸ್ತೀವಿ.
ನಮ್ಮ ಪಂಚಾಯ್ತಿಯಲ್ಲಿ ಎಲ್ಲ ಚೆನ್ನಾಗಿ ನಡ್ದಾವೆ. ಎಲ್ಲರೂ ಚಲೋ ಮಾಡ್ಕ್ಯಂತ ಹೊಂಟಾರ. ಹದಿನೈದು ಹಣಕಾಸು ಯ ಅದು ಒಂದೇ ಅಲ್ಲ, ಎಲ್ಲದು ಚಲೋ ಮಾಡಕತ್ಯಾರ. ನಮ್ಮ ಪಂಚಾಯ್ತಿ ಗ್ರೇಡ್.
ಅಚ್ಚುಕಟ್ಟಾಗಿ ನಡೆದಿವೆ. ಅದರಿಂದ ಯಾವಾಗ ಕಿರಿಕಿರಿ ಇಲ್ಲ. ಇವತ್ತಿನ ಸಭೆಯಲ್ಲೆಲ್ಲ ಒಳ್ಳೆಯ ರೀತಿ ಅನ್ನೋದು ಮುಖ್ಯವಾಗಿ.